ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಸರ್ವಚೈತನ್ಯ ಸ್ವಯಂ ಜ್ಯೋತಿ ನಮಃ. ಸರ್ವಮನೋಪ್ರಜ್ಞಾ ವಿಶ್ವರೂಪದೇವತಾ ನಮಃ. ಸರ್ವಪ್ರಾಣಾತ್ಮದೇವತಾ ನಮಃ. ಹರಿ ಓಂ ನಮಃ ಶಿವಾಯ. ಸಮಸ್ತ ಕನ್ನಡ ಜ್ಯೋತಿಷ್ಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ನಿಮ್ಮ ನಿತ್ಯದ ವಿಜಯ ನೆಮ್ಮದಿಗಾಗಿ ಶುಭ ಹಾರೈಸುವ ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. ಪ್ರತಿ ವ್ಯಕ್ತಿಯನ್ನು ಶೀಘ್ರ ಜಾಗೃತಗೊಳಿಸುತ್ತಾ ದಿನದ ಕೆಲಸ ಕಾರ್ಯಗಳಿಗೆ ತಯಾರಾಗುವ ಮೊದಲು ನಿಮ್ಮ ಪ್ರಗತಿಮಯ ಜೀವನಕ್ಕೆ ಮುಂದಿನ ದಿನದ ನಕ್ಷತ್ರ ಬಲ ನಿಮ್ಮ ಮನಸ್ಸು ಮತ್ತು ನಿಮ್ಮ ಕಾರ್ಯಗಳಿಗೆ ಶುಭ ಅಶುಭ ಪ್ರಭಾವವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ನಿಮಗೆ ಯಾವ ಪ್ರಭಾವ ಮಾಡಲಿದೆ ಅನ್ನುವ ಜ್ಯೋತಿಷ್ಯ ಜ್ಞಾನವನ್ನು ನಿಮ್ಮ ಜೀವನಕ್ಕೆ ಜೊತೆಗೂಡಿಸಿಕೊಂಡಾಗ ನಿಮ್ಮ ಅಭಿವೃದ್ಧಿ ಆಗುತ್ತೆ ಮತ್ತು ಸಮಸ್ಯೆಗಳನ್ನು ನಿವಾರಿಸಿಕೊಂಡು ಸಮಯ ಪ್ರಜ್ಞೆಯಿಂದ ನೆಮ್ಮದಿ ಮತ್ತು ಪ್ರಯತ್ನ ಯಶಸ್ಸನ್ನು ಪಡೆದುಕೊಳ್ಳಬಹುದು. ಸರ್ವಮಂಗಳ ಶ್ರೀದೇವಿಯ ಅನುಗ್ರಹ ನಿಮ್ಮನ್ನು ರಕ್ಷಿಸಲಿ ಮತ್ತು ಉತ್ತಮ ಆಲೋಚನೆಗಳ ಕಾರ್ಯಪ್ರಯತ್ನದಲ್ಲಿ ಯಶಸ್ಸನ್ನು ನೀಡಲಿ. ನಿಮ್ಮೆಲ್ಲರ ಪ್ರಜ್ಞಾ ಮನಸ್ಸು ಉತ್ತಮ ಕಾರ್ಯಗಳಿಗಾಗಿ ಸಿದ್ಧವಾಗಲಿ.
ದಿನಾಂಕ 10 ಸೆಪ್ಟೆಂಬರ್ 2025 ಬುಧವಾರ. ಈ ದಿನದ ನಕ್ಷತ್ರ ರೇವತಿ ನಕ್ಷತ್ರ, ಕೃಷ್ಣ ಪಕ್ಷದ ತೃತೀಯ ತಿಥಿ, ವೃದ್ಧಿಯೋಗ, ವಿಷ್ಟಿಕರಣವಿದೆ. ರೇವತಿ ನಕ್ಷತ್ರದಲ್ಲಿ ಚಂದ್ರಗ್ರಹ ಸಂಜೆ 4 ಗಂಟೆಯವರೆಗೂ ಸಂಚಾರ ಮಾಡಲಿದ್ದು, ಚಂದ್ರ ಸಂಚರಿಸುವ ನಕ್ಷತ್ರ ರೇವತಿ ನಕ್ಷತ್ರ ನಿಮ್ಮ ಮನಸ್ಸಿನ ಮೇಲೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವ ಫಲ ನೀಡಲಿದೆ ಮತ್ತು ನಿಮ್ಮ ಮನಸ್ಸಿನ ಮೇಲೆ ಚಂದ್ರ ಪ್ರಭಾವ ಯಾವ ರೀತಿ ಇರಲಿದೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ದಿನದ ಬಲವನ್ನು ನಕ್ಷತ್ರವೇ ನೀಡುತ್ತದೆ. ನಿಮ್ಮೆಲ್ಲರ ಸತ್ಕರ್ಮಗಳ ಸಂತೋಷವೇ ನನ್ನ ಸಂತೋಷ ಆಗಿದೆ. ಅಶ್ವಿನಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 27ನೇ ನಕ್ಷತ್ರ ರೇವತಿ ನಕ್ಷತ್ರದಲ್ಲಿ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಿಗೆ ಅರ್ಧದಷ್ಟಾದರೂ ಒಳ್ಳೆ ಫಲಗಳನ್ನು ನೀಡ್ತಾರೆ. ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ಈ ದಿನ ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯ ಸಿಗುತ್ತೆ. ಆದರೆ ಕೆಲವು ಕೆಲಸ ಕಾರ್ಯಗಳಲ್ಲಿ ನಿಮಗೆ ಫಲ ಸಿಗೋದೇ ಇರಬಹುದು. ಆದರೆ ಬಹುಪಾಲು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತೀರಾ. ಹಾಗಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ.
ಭರಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 26ನೇ ನಕ್ಷತ್ರದಲ್ಲಿ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಮತ್ತು ಅಭಿವೃದ್ಧಿ ಫಲ, ಇತರರ ಸಹಾಯ ಸಿಗುತ್ತೆ. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಈ ದಿನ ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದರೆ ಕೆಲವು ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆಗಳು ಇದ್ದಾಗ ಆ ಕೆಲಸ ಕಾರ್ಯಗಳು ಮಾತ್ರ ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇದೆ. ಬಹುಪಾಲು ಈ ದಿನ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಕೃತಿಕಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 25ನೇ ನಕ್ಷತ್ರ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವಂತೆ, ತಡೆ ಆಗುವಂತೆ ಮತ್ತು ಆಗಬಹುದಾದಂತಹ ಕೆಲಸಕ್ಕೆ ಹೆಚ್ಚಿನ ಪರಿಶ್ರಮವನ್ನು ನೀವು ಹಾಕಬೇಕಾಗತ್ತೆ. ಯೋಜನೆಗಳು ಸರಿ ಇರಬೇಕಾಗತ್ತೆ ಮತ್ತು ಇಂದು ನಿಮಗೆ ನಿರಾಸೆ ಆಗುವಂತಹ ಸಾಧ್ಯತೆ ಇರುತ್ತೆ ಮತ್ತು ಇತರರ ಸಹಾಯ ನಿಮಗೆ ಸಿಗದೇ ಇರಬಹುದು. ನೀವು ಹಾಕಿದಂತಹ ಹಣದಲ್ಲಿ ಇಂದು ನಿಮಗೆ ಕಡಿಮೆ ಲಾಭ ಬರ್ಬೋದು, ನಷ್ಟವೂ ಆಗ್ಬೋದು. ಈ ರೀತಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳ ಮೇಲೆ ಜಾಗೃತಿ ಇರಬೇಕಾಗತ್ತೆ ಕೃತಿಕಾ ನಕ್ಷತ್ರದವರಿಗೆ. ಈ ದಿನದ ಯೋಜನೆಗಳನ್ನು ಸರಿಯಾಗಿ ಮಾಡಿ, ಈ ದಿನ ಮಾಡಲೇಬೇಕಾದ ಕೆಲಸ ಕಾರ್ಯಗಳನ್ನು ಮಾತ್ರ ಮಾಡಿ, ಮುಖ್ಯ ಕೆಲಸ ಕಾರ್ಯಗಳನ್ನು ನೆಕ್ಸ್ಟ್ ಡೇ ಮಾಡೋದ್ರಿಂದ ನೀವು ಹೆಚ್ಚಿನ ಸಮಸ್ಯೆಗಳನ್ನು ಅವಾಯ್ಡ್ ಮಾಡಿಕೊಳ್ಬಹುದು. ರೋಹಿಣಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 24ನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಬಹುಪಾಲು ಒಳ್ಳೆಯ ಯೋಚನೆಗಳಿರುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಒಳ್ಳೆಯವರ ಪ್ರಭಾವ ಮತ್ತು ಕೆಲಸದಲ್ಲಿ ನೀವು ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ತೀರಾ ಮತ್ತು ಸಂತೋಷಕರವಾದಂತಹ ಮನಸ್ಸಿನಿಂದ ನೀವು ಒಳ್ಳೆಯ ನಿರ್ಧಾರಗಳನ್ನು ಮಾಡ್ತೀರಾ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ರೋಹಿಣಿ ನಕ್ಷತ್ರದವರು ಬಹುಪಾಲು ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಅತಿಯಾದ ಸಮಸ್ಯೆಗಳು ಇದ್ದಂತಹ ಕೆಲಸ ಕಾರ್ಯಗಳು ಮಾತ್ರ ಪೆಂಡಿಂಗ್ ಆಗಿ ಉಳಿಯುವಂತಹ ಸಾಧ್ಯತೆ ಇದೆ. ಮೃಗಾಶಿರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 23ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಚಂದ್ರನ ಪ್ರಭಾವ ಅಶುಭ ಆಗಿರುತ್ತೆ. ಏಕೆಂದರೆ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಕಾರ್ಯನಾಶದ ಫಲವನ್ನು ನೀಡ್ತಾರೆ. ಆದರೆ ಆಗಲೇಬೇಕಾದಂತಹ ಕೆಲಸ ಕಾರ್ಯಗಳಿಗೆ ಬಹಳ ಪರಿಶ್ರಮ, ಎಫರ್ಟ್ ಹಾಕಿದಾಗ ಮಾತ್ರ ಕೆಲವೇ ಕೆಲಸ ಕಾರ್ಯಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕೆಲವು ಕೆಲಸ ಕಾರ್ಯಗಳು ಆಗೋದಿಲ್ಲ, ಕೆಲವು ಕೆಲಸ ಕಾರ್ಯಗಳು ಆಗುತ್ತೆ. ಮನಸ್ಸು ಸಮಾಧಾನಕರವಾಗಿರೋದಿಲ್ಲ, ಯಾಕೋ ಏನೋ ಇಂದು ಗೊಂದಲದಿಂದ ನಿಮ್ಮ ಮನಸ್ಸಿರುತ್ತೆ.
ಹಾಗಾಗಿ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಚುರುಕಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಆರಿದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 22ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡುತ್ತಾರೆ. ಅರ್ಧದಷ್ಟಾದರೂ ಈ ದಿನ ಮಾಡಬೇಕಾದಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟ್, ಬಹುಪಾಲು ಈ ದಿನದ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತೀರಾ. ಮನಸ್ಸು ಸಮಾಧಾನಕರವಾಗಿರುತ್ತೆ. ಆದರೆ ವಿಪರೀತ ಸಮಸ್ಯೆಗಳು ಇದ್ದಂತಹ ಕೆಲಸ ಕಾರ್ಯಗಳು ಮಾತ್ರ ನಿಮಗೆ ಪೆಂಡಿಂಗ್ ಆಗಿ ಉಳಿಯುವಂತಹ ಸಾಧ್ಯತೆ ಇದೆ. ಪುನರ್ವಸು ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 21ನೇ ನಕ್ಷತ್ರ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ವಿಳಂಬ ಆಗುವಂತೆ ಮತ್ತು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುವಂತೆ, ಮನಸ್ಸು ಗೊಂದಲ ಇರುವಂತೆ, ಈ ದಿನದ ಕೆಲಸ ಕಾರ್ಯಗಳು ಹಾನಿ ಆಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಹಾಗಾಗಿ ತುಂಬ ಹಾರ್ಡ್ ವರ್ಕ್ ಮಾಡಿ ಈ ದಿನ ಮಾಡಲೇಬೇಕಾದ ಕೆಲಸ ಕಾರ್ಯಗಳಲ್ಲಿ ನೀವು ಶ್ರಮದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಬೇಕಾಗತ್ತೆ. ಪುಷ್ಯ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 20ನೇ ನಕ್ಷತ್ರ ಸಂಪತ್ತಾರ ಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ಅಭಿವೃದ್ಧಿಯ ಫಲಗಳು, ಒಳ್ಳೆಯ ಯೋಜನೆಗಳನ್ನು ಮಾಡ್ತೀರಾ. ಮಾಡಿದ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಒಳ್ಳೆಯ ರಿಸಲ್ಟ್ ಬರುತ್ತೆ, ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಬಹುಪಾಲು ಈ ದಿನ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗುತ್ತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಇತರರ ಸಮಸ್ಯೆಗಳು ಇದ್ದಾಗ ಅಥವಾ ವಿಪರೀತ ಸಮಸ್ಯೆಗಳು ಇದ್ದಾಗ ಮಾತ್ರ ಆ ಕೆಲಸ ಕಾರ್ಯಗಳು ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇರುತ್ತೆ. ಆದರೂ ಈ ದಿನದ ಮನಸ್ಸು ಸಂತೋಷಕರವಾಗಿ ಒಳ್ಳೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿರುತ್ತೆ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಆಶ್ಲೇಷ ನಕ್ಷತ್ರದವರು ನಿಮ್ಮ ಜನ್ಮ ನಕ್ಷತ್ರದಿಂದ 19ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಅಂದರೆ ಆಶ್ಲೇಷ ನಕ್ಷತ್ರ ರೇವತಿ ನಕ್ಷತ್ರಕ್ಕೆ ಬುಧಗ್ರಹವೇ ಅಧಿಪತಿ ಆಗಿರೋದ್ರಿಂದ ಜನ್ಮ ತಾರಾಬಲದಲ್ಲಿ ಚಂದ್ರ ಅಶುಭವನ್ನು ನೀಡ್ತಾರೆ. ಅಂದರೆ ಇಂದಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಮಗೆ ಇಂಟ್ರೆಸ್ಟ್ ಕಡಿಮೆ ಇರುತ್ತೆ, ಇಚ್ಛಾಶಕ್ತಿಯ ಕೊರತೆ ಇರುತ್ತೆ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳು ನಿಧಾನ ಆಗುತ್ತೆ, ಶ್ರಮ ಜಾಸ್ತಿ ಹಾಕಬೇಕಾಗತ್ತೆ, ಮನಸ್ಸು ಯಾಕೋ ಚುರುಕಾಗಿ ಇರೋದಿಲ್ಲ, ಒತ್ತಡಗಳಾಗ್ಬೋದು, ಹೆಚ್ಚಿನ ಕೆಲಸ ಕಾರ್ಯಗಳ ಒತ್ತಡ ಆಗ್ಬೋದು. ಈ ರೀತಿ ಮನಸ್ಸು ಗೊಂದಲದಿಂದಿರುತ್ತೆ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ ನೀವು ಮನಸ್ಸನ್ನು ಚುರುಕಾಗಿಟ್ಕೊಳ್ಳಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಆಗ ನಿಮಗೆ ಈ ದಿನ ಆಗಲೇಬೇಕಾದಂತಹ ಕೆಲಸದಲ್ಲಿ ಕೆಲವು ಮುಖ್ಯ ವಿಷಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮಕ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಅಷ್ಟಮ ಸ್ಥಾನ ಅಂದರೆ 18ನೇ ನಕ್ಷತ್ರದಲ್ಲಿ ಜನ್ಮ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಚಂದ್ರ ಸಂಚಾರ, ಅಷ್ಟಮದ ದೋಷ ಉಂಟಾಗುತ್ತೆ. ತಾರಾಬಲದಲ್ಲಿ ಪರಮ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಅಂದರೆ ಇಲ್ಲಿ ನಿಮಗೆ ಕೆಲವು ಕೆಲಸ ಆಗ್ಬೋದು, ಕೆಲವು ಕೆಲಸ ಆಗದೇ ಇರಬಹುದು. ಏಕೆಂದರೆ ಗೊಂದಲದಿಂದ ಮನಸ್ಸು ಕೆಲವು ಸಂದರ್ಭದಲ್ಲಿ ಇತರರ ಅಡೆತಡೆಗಳಿಂದ ಅಥವಾ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗದೇ ಇರುವಂತಹ ಸಂದರ್ಭದಲ್ಲಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ನಿರಾಶೆ ಆಗ್ಬೋದು. ಅಥವಾ ಅಷ್ಟಮದ ದೋಷದಿಂದ ಕಷ್ಟದಿಂದ ಜಯ, ಕಷ್ಟದಿಂದ ಕೆಲಸ ಕಾರ್ಯಗಳು ಆಗುವಂತೆ ಆಗ್ಬೋದು. ಆದರೂ ಬಹುಪಾಲು ಈ ದಿನ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಆದರೆ ಅಡೆತಡೆಗಳು ಕಷ್ಟದಿಂದ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾಗಿ ಸರಿಯಾದ ಪ್ರಯತ್ನವನ್ನು ನೀವು ಪಡಬೇಕಾಗುತ್ತೆ. ಪುಬ್ಬ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 17ನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ. ನಿಮ್ಮ ಜನ್ಮ ರಾಶಿ ಸಿಂಹ ರಾಶಿಯಿಂದ ಅಷ್ಟಮ ಸ್ಥಾನ, ಅಷ್ಟಮದ ದೋಷ ಉಂಟಾಗುತ್ತೆ. ಆದರೆ ಮಿತ್ರ ತಾರಾಬಲದಲ್ಲಿ ಚಂದ್ರಗ್ರಹ ಶುಭ ಫಲವನ್ನು ನೀಡ್ತಾರೆ. ಬಹುಪಾಲು ಪ್ರಯತ್ನಿಸಿದಂಥ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲ ಸಿಗುತ್ತೆ, ಆದರೆ ಕಷ್ಟ ಆಗುತ್ತೆ. ನೀವು ಸಕ್ಸಸ್ಗಾಗಿ ಅಥವಾ ಒಳ್ಳೆಯ ರಿಸಲ್ಟ್ಗಾಗಿ ತುಂಬ ಶ್ರಮ ಪಡಬೇಕಾಗುತ್ತೆ. ಕಷ್ಟ ಕಷ್ಟ ಆಗ್ಬೋದು, ಅಡೆತಡೆ ಆಗ್ಬೋದು, ಮನಸ್ಸು ಗೊಂದಲಕ್ಕೂ ಒಳಗಾಗ್ಬೋದು. ಸರಿಯಾದ ಮಾರ್ಗದಲ್ಲಿ ಸರಿಯಾದ ಪ್ರಯತ್ನ ಪಡಿ, ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ.
ಉತ್ತರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 16ನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲವನ್ನು ನೀಡ್ತಾರೆ. ಅಷ್ಟಮ ಸ್ಥಾನದ ದೋಷವು ಉಂಟಾಗುತ್ತೆ. ಜನ್ಮ ರಾಶಿಯಿಂದ ಅಷ್ಟಮ ಸ್ಥಾನ ಉತ್ತರ ನಕ್ಷತ್ರದ 1ನೇ ಪಾದ ಅಂದರೆ ಸಿಂಹರಾಶಿಯಿಂದ ಅಷ್ಟಮ ಸ್ಥಾನ ಆಗುತ್ತೆ. ಇನ್ನುಳಿದಂತಹ ಪಾದಗಳು 2, 3, 4ನೇ ಪಾದಕ್ಕೆ ಅಂದರೆ ಕನ್ಯಾ ರಾಶಿಯಿಂದ ಸಪ್ತಮ ಆಗುತ್ತೆ. ಆದರೂ ತಾರಾಬಲದ ದೋಷದಿಂದಾಗಿ ಈ ದಿನದ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳಾಗುವುದು ಅಥವಾ ನಿರಾಶೆ ಆಗುವುದು, ಅಥವಾ ನೀವು ಹೆಚ್ಚಿನ ಶ್ರಮ ಹಾಕಿದಾಗ ಮಾತ್ರ ಇಲ್ಲಿ ನಿಮಗೆ ಫಲ ಸಿಗುವಂತೆ ಆಗುತ್ತೆ. ಏನಾದರೂ ಸಮಸ್ಯೆಗಳು ಆಗ್ಬೋದು ಈ ದಿನ. ಹಾಗಾಗಿ ಅಷ್ಟಮದ ದೋಷ ಮತ್ತು ತಾರಾಬಲದ ದೋಷಕ್ಕಾಗಿ ಈ ದಿನದ ಬೆಳಿಗ್ಗೆಯ ಸಂದರ್ಭದಲ್ಲಿ ನೀವು ಓಂ ನಮಃ ಶಿವಾಯ ಮಂತ್ರವನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಪಠನೆ ಮಾಡಿ ಮತ್ತು ಎಳ್ಳು ಧಾನ್ಯವನ್ನು ದಾನ ನೀಡೋದ್ರಿಂದ ನಿಮಗೆ ಈ ದಿನದ ದೋಷ ಪರಿಹಾರ ಆಗುತ್ತೆ. ಹೆಚ್ಚಿನ ಸಂಖ್ಯೆಗಳಲ್ಲಿ ಓಂ ನಮಃ ಶಿವಾಯ ಮಂತ್ರದಿಂದ ನಿಮಗೆ ರಕ್ಷೆಯಾಗುತ್ತೆ. ಹಸ್ತ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 15ನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ.
ಈ ದಿನ ನೀವು ಮಾಡುವ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಯೋಜನೆಗಳು, ಒಳ್ಳೆ ಆಲೋಚನೆಗಳಿರುತ್ತೆ, ಅದರಿಂದ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಈ ದಿನ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಬಹುಪಾಲು ಒಳ್ಳೆಯ ಫಲಗಳಿರುತ್ತೆ. ಕೆಲವೇ ಕೆಲವು ಆಗದೇ ಇರ್ಬೋದು, ಏಕೆಂದರೆ ಅತಿಯಾದ ಸಮಸ್ಯೆಗಳು, ಇತರರ ಸಮಸ್ಯೆಗಳೊಂದಿಗೆ ನಿಮ್ಮ ಕೆಲಸವೂ ಸೇರಿದಾಗ ಆಗ ಮಾತ್ರ ಕೆಲಸ ಕಾರ್ಯಗಳು ಆಗದೇ ಇರುವಂಥ ಸಾಧ್ಯತೆ ಇದೆ. ಚಿತ್ತಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 14ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಪ್ರತ್ಯರ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇಂಟ್ರೆಸ್ಟ್ ಕಡಿಮೆ ಇರುವಂತೆ, ವಿಳಂಬ ಆಗುವಂತೆ, ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಹಾಗಾಗಿ ನಿಮ್ಮ ನಿರ್ಧಾರಗಳು ಸರಿ ಇರೋದಿಲ್ಲ. ಈ ದಿನದ ನಿಮ್ಮ ಒಳ್ಳೆಯ ಫಲಗಳಿಗಾಗಿ ಯೋಜನೆ ಸರಿ ಇರಬೇಕು, ಮನಸ್ಸು ಶಾಂತವಾಗಿರಬೇಕು. ಹೆಚ್ಚಿನ ಪರಿಶ್ರಮ ಹಾಕಿದಲ್ಲಿ ಮಾತ್ರ ಒಳ್ಳೆಯ ಫಲಗಳನ್ನು ಈ ದಿನ ಪಡೆದುಕೊಳ್ತೀರಾ. ಸ್ವಾತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 13ನೇ ನಕ್ಷತ್ರ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಒಳ್ಳೆ ಫಲವನ್ನು ನೀಡ್ತಾರೆ. ಅಂದರೆ ಅರ್ಧದಷ್ಟಾದರೂ ಇಂದಿನ ಪ್ರಯತ್ನದಲ್ಲಿ ನೀವು ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಕೆಲಸ ಕಾರ್ಯಗಳನ್ನು ಫಾಸ್ಟಾಗಿ ಮಾಡುವಂತೆ, ಒಳ್ಳೆ ಆಲೋಚನೆಗಳನ್ನು ಮಾಡುವಂತೆ, ಇತರರ ಸಹಾಯ ಆಗ್ಬೋದು ಮತ್ತು ನಿಮ್ಮ ಮನಸ್ಸು ಸಮಾಧಾನಕರವಾಗಿರುತ್ತೆ. ಹಾಗಾಗಿ ಈ ದಿನದ ಕೆಲಸ ಕಾರ್ಯಗಳು ಬಹುಪಾಲು ಒಳ್ಳೆ ರಿಸಲ್ಟನ್ನು ನಿಮಗೆ ಕೊಡ್ತವೆ. ಕೆಲವೇ ಕೆಲವು ಆಗದೇ ಇರಬಹುದು, ಆದರೆ ನಿಮ್ಮ ಇಷ್ಟದಂತೆ ಈಗಿನ ಒಂದು ಇಂದಿನ ಕೆಲಸ ಕಾರ್ಯಗಳು ಒಳ್ಳೆ ರಿಸಲ್ಟನ್ನು ಕೊಡ್ತವೆ. ವಿಶಾಖ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 12ನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಕಾರ್ಯ ವಿಳಂಬ ಆಗುತ್ತೆ, ಕಾರ್ಯಗಳು ನಿಧಾನ ಆಗುತ್ತೆ, ಕಾರ್ಯ ಹಾನಿಯೂ ಆಗುತ್ತೆ, ಇತರರ ಸಹಾಯ ಸಿಗದೇ ಇರಬಹುದು, ಅಡೆತಡೆಗಳು ಆಗ್ಬೋದು. ಈ ರೀತಿ ಇಲ್ಲಿ ನಿಮಗೆ ಚಂದ್ರ ಫಲವನ್ನು ನೀಡ್ತಾರೆ. ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಇಂದಿನ ಕೆಲಸ ಕಾರ್ಯಗಳು ಪೆಂಡಿಂಗ್ ವರ್ಕ್ ಉಳಿಯುವ ಸಾಧ್ಯತೆ ಇರುತ್ತೆ. ಈ ದಿನ ಆಗಲೇಬೇಕಾದಂಥ ಕೆಲಸಕ್ಕೆ ನೀವು ಹೆಚ್ಚಿನ ಎಫರ್ಟ್ ಹಾಕಬೇಕಾಗುತ್ತೆ. ಆಗ ಮಾತ್ರ ಕೆಲವೇ ಕೆಲವು ಕೆಲಸಗಳು ಆಗುತ್ತೆ. ಮನಸ್ಸನ್ನು ಸಮಾಧಾನವಾಗಿಟ್ಕೊಳ್ಳಿ, ಶಾಂತಿಯಿಂದ ಪ್ರಯತ್ನ ಪಡಿ, ಯೋಜನೆಗಳನ್ನು ಸರಿಯಾಗಿ ಮಾಡಿ. ಅನುರಾಧ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 11ನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ, ಸಂಪತ್ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡ್ತಾರೆ. ಈ ದಿನ ನೀವೇನು ಕೆಲಸ ಕಾರ್ಯಗಳನ್ನು ಮಾಡ್ತೀರಾ, ಧನಾಭಿವೃದ್ಧಿ ಆಗುವಂತೆ ಮತ್ತು ಲಾಭದ ಫಲಗಳು ಬರುವಂತೆ ಹಿಂದಿನ ಕೆಲಸದಿಂದ ಆದರೂ ಆಗ್ಬೋದು, ಇಂದಿನ ಪ್ರಯತ್ನದಲ್ಲಿ ಆಗ್ಬೋದು, ಒಳ್ಳೆಯ ರಿಸಲ್ಟನ್ನು ಪಡೆದುಕೊಳ್ತೀರಾ. ಬಹುಪಾಲು ಇಂದು ಮಾಡುವ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಇರುತ್ತೆ, ಮನಸ್ಸು ಸಮಾಧಾನಕರವಾಗಿರುತ್ತೆ, ಒಳ್ಳೆಯ ಆಲೋಚನೆಗಳನ್ನು ಮಾಡ್ತೀರಾ. ಆದರೆ ಯಾವಾಗ ಇಲ್ಲಿ ಇತರರ ಸಮಸ್ಯೆಗಳು, ವಿಪರೀತ ಸಮಸ್ಯೆಗಳಿರುತ್ತೆ, ಅಂಥ ಕೆಲಸ ಕಾರ್ಯಗಳು ಮಾತ್ರ ಪೆಂಡಿಂಗ್ ಆಗಿ ಉಳಿಯುವಂತಹ ಸಾಧ್ಯತೆ ಇದೆ.
ಜ್ಯೇಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ 10ನೇ ನಕ್ಷತ್ರದಲ್ಲಿ ಸಂಚಾರ. ಜ್ಯೇಷ್ಠ ನಕ್ಷತ್ರದವರಿಗೂ ರೇವತಿ ನಕ್ಷತ್ರದವರಿಗೂ ಅಂದರೆ ಈ ಎರಡೂ ನಕ್ಷತ್ರಗಳಿಗೂ ಬುಧಗ್ರಹ ಅಧಿಪತಿ ಆಗೋದ್ರಿಂದ ಜನ್ಮ ತಾರಾಬಲ ಆಗುತ್ತೆ. ಜನ್ಮ ತಾರಾಬಲದಲ್ಲಿ ಚಂದ್ರಗ್ರಹ ಅಶುಭವನ್ನು ನೀಡ್ತಾರೆ. ಅಂದರೆ ಅಂದಿನ ಕೆಲಸ ಕಾರ್ಯಗಳು ಕಷ್ಟ ಆಗುತ್ತೆ, ಹಾಗಾಗಿ ವಿಳಂಬ ಆಗುತ್ತೆ, ಮನಸ್ಸು ಗೊಂದಲದಿಂದಿರುತ್ತೆ, ಹಾಗಾಗಿ ರಿಸಲ್ಟ್ ಹೆಚ್ಚಾಗಿ ಒಳ್ಳೆ ಫಲಗಳು ಬರೋದಿಲ್ಲ, ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಇರುತ್ತೆ, ಅಂದರೆ ದೇಹಾಲಸ್ಯ ಇರುತ್ತೆ. ಹಾಗಾಗಿ ಯೋಜನೆಗಳನ್ನು ಸರಿಯಾಗಿ ಮಾಡಿ ಬೆಳಗಿನ ಸಂದರ್ಭದಲ್ಲಿಯೇ ನೀವು ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ ಮನಸ್ಸನ್ನು ಚುರುಕಾಗಿಟ್ಕೊಳ್ಳಿ, ಒಳ್ಳೆ ಕೆಲಸ ಕಾರ್ಯಗಳಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಮೂಲಾ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 9ನೇ ನಕ್ಷತ್ರ ಪರಮಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚಾರ ಶುಭ ಫಲವನ್ನು ನೀಡುತ್ತೆ. ಬಹುಪಾಲು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ನೀವು ಪ್ರಯತ್ನಿಸಿದಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಮತ್ತು ಲಾಭದ ಫಲ, ಇತರರ ಸಹಾಯವೂ ಸಿಗುತ್ತೆ, ಮನಸ್ಸು ಸಂತೋಷಕರವಾಗಿರುತ್ತೆ. ವಿಪರೀತ ಸಮಸ್ಯೆಗಳು ಇದ್ದಾಗ, ಇತರರ ಸಮಸ್ಯೆಗಳು ಇದ್ದಾಗ ಮಾತ್ರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಡೆತಡೆ ವಿಳಂಬ ಆಗುವಂಥ ಸಾಧ್ಯತೆ ಇದೆ. ಪೂರ್ವಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 8ನೇ ನಕ್ಷತ್ರ ಮಿತ್ರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಶುಭ ಫಲವನ್ನು ನೀಡುತ್ತಾರೆ. ಬಹುಪಾಲು ಇಂದಿನ ದಿನ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ, ಮನಸ್ಸು ಸಂತೋಷಕರವಾಗಿರುತ್ತೆ, ಇತರರ ಸಹಾಯವು ನಿಮಗೆ ಸಿಗುತ್ತೆ. ಹೆಚ್ಚಿನ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಲಾಭ ಮತ್ತು ಅಭಿವೃದ್ಧಿ ಫಲಗಳಿರುತ್ತೆ, ಒಳ್ಳೆಯ ಯೋಚನೆಗಳನ್ನು ಮಾಡ್ತೀರಾ. ಆದರೆ ವಿಪರೀತ ಸಮಸ್ಯೆಗಳು ಮತ್ತು ಇತರರ ಸಮಸ್ಯೆಗಳು ಇದ್ದಾಗ ಮಾತ್ರ ಕೆಲಸ ಕಾರ್ಯಗಳಲ್ಲಿ ಕೆಲವೇ ಕೆಲವು ಉಳಿಯುವಂಥ ಸಾಧ್ಯತೆ ಇರುತ್ತೆ. ಉತ್ತರಾಷಾಢ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ 7ನೇ ನಕ್ಷತ್ರದಲ್ಲಿ ನೈದುನ ತಾರಾಬಲದಲ್ಲಿ ಚಂದ್ರ ಸಂಚಾರ ಅಶುಭವನ್ನು ನೀಡುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಿಳಂಬ ಆಗುವುದು ನಿಮ್ಮಿಂದಲೇ ಡಿಲೇ ಆಗ್ತಾ ಇರುತ್ತೆ ಮತ್ತು ಮನಸ್ಸು ಗೊಂದಲದಿಂದಿರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉದಾಸೀನ ಆಗ್ಬಹುದು, ಇಂಟ್ರೆಸ್ಟ್ ಕಡಿಮೆ ಇರಬಹುದು. ಈ ರೀತಿಯು ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ನಿಧಾನ ಆಗ್ಬೋದು ಮತ್ತು ಇತರರ ಸಹಾಯ ಸರಿಯಾದ ಕಾಲಕ್ಕೆ ಸಿಗದೇ ಇರುವಂಥದ್ದು, ಸರಿಯಾದಂತಹ ಸಮಯಕ್ಕೆ ನಿಮ್ಮ ಯೋಜನೆಗಳು ಸರಿಯಾಗಿ ವರ್ಕ್ ಆಗದೇ ಇರುವಂಥದ್ದು, ಈ ರೀತಿ ಏನೋ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇಂದಿನ ದಿನದಲ್ಲಿ ಬಹುಪಾಲು ವಿಳಂಬ ಮತ್ತು ನಿರಾಶೆ ಆಗುತ್ತೆ. ಆದರೆ ಮನಸ್ಸನ್ನು ಶಾಂತವಾಗಿಟ್ಕೊಂಡು ಯಾವಾಗ ಸರಿಯಾದ ಯೋಜನೆಗಳನ್ನು ಮಾಡ್ತೀರಾ ಆಗ ಮಾತ್ರ ನೀವು ಕೆಲವು ಕೆಲಸ ಕಾರ್ಯಗಳಲ್ಲಾದರೂ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಹಾಗಾಗಿ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ.
ಮುಖ್ಯವಾಗಿ ಈ ದಿನದ ನೈದುನ ತಾರಾಬಲದ ದೋಷಕ್ಕೆ ಯಾವುದೇ ಅಪಾಯಗಳು ಆಗಬಾರ್ದು. ಅದಕ್ಕಾಗಿ ಬೆಳಗಿನ ಸಂದರ್ಭದಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರವನ್ನು ಪಠನೆ ಮಾಡಿ ಮತ್ತು ಎಳ್ಳು ಧಾನ್ಯವನ್ನು ದಾನ ನೀಡಿ. ಶ್ರವಣ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಆರನೇ ನಕ್ಷತ್ರದಲ್ಲಿ ಸಾಧನ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆಯ ಫಲಗಳನ್ನು ಪಡೆದುಕೊಳ್ತೀರಾ. ಚಂದ್ರ ಶುಭ ಫಲವನ್ನು ನೀಡ್ತಾರೆ. ಒಳ್ಳೆಯ ಯೋಜನೆಗಳನ್ನು ಮಾಡ್ತೀರಾ, ಒಳ್ಳೆಯ ನಿರ್ಧಾರಗಳನ್ನು ಮಾಡ್ತೀರಾ, ಸರಿಯಾದ ಕಾಲಕ್ಕೆ ಆ ಕಾರ್ಯಗಳನ್ನು ಕಾರ್ಯರೂಪಕ್ಕೆ ತರ್ತೀರಾ. ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಭವಿಷ್ಯತ್ತಿನ ಒಳ್ಳೆ ಯೋಜನೆಗಳು, ಒಳ್ಳೆ ಚಿಂತನೆಗಳು ಬರುತ್ತೆ. ಈ ದಿನದ ಬಹುಪಾಲು ಕೆಲಸದಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ವಿಪರೀತವಾದಂತಹ ಸಮಸ್ಯೆಗಳು, ಇತರರ ಸಮಸ್ಯೆಗಳಿಂದ ಏನಾದರೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಡಿಲೇ ಆಗುವ ಸಾಧ್ಯತೆ ಇರುತ್ತೆ. ಇನ್ನುಳಿದಂತೆ ಬಹುಪಾಲು ಇಂದಿನ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗುತ್ತೆ. ಧನಿಷ್ಠ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಐದನೇ ನಕ್ಷತ್ರ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಅಶುಭ ಫಲವನ್ನು ನೀಡ್ತಾರೆ. ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗ್ಬಹುದು, ಕಾರ್ಯಹಾನಿ ಆಗ್ಬಹುದು, ಮನಸ್ಸು ಗೊಂದಲದಿಂದಿರುತ್ತೆ, ಶಾಂತಿಯಿಂದ ಇರೋದಿಲ್ಲ, ಒಳ್ಳೆ ಯೋಚನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಿಮ್ಮ ಕೆಲಸ ಕಾರ್ಯಗಳು ಪೆಂಡಿಂಗ್ ಆಗಿ ಉಳಿಯುವ ಸಾಧ್ಯತೆ ಇದೆ. ಇಂದಿನ ಕೆಲಸ ಕಾರ್ಯಗಳಿಗೆ ಹೆಚ್ಚು ಶ್ರಮ ಹಾಕಿದಾಗ ಮಾತ್ರ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ಕೆಲವು ಆಗ್ಬೋದು, ಕೆಲವು ಕೆಲಸ ಕಾರ್ಯಗಳು ಪೆಂಡಿಂಗ್ ಆಗಿ ಉಳಿಬೋದು. ಈ ರೀತಿ ಪ್ರತ್ಯರ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಚಂದ್ರನ ಫಲ ಇದೆ. ಶತಾಭಿಷ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ನಾಲ್ಕನೇ ನಕ್ಷತ್ರದಲ್ಲಿ ಕ್ಷೇಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ನಿಮಗೆ ಬಹುಪಾಲು ಒಳ್ಳೆಯ ಫಲಗಳು ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಪ್ರಯತ್ನವನ್ನು ಮಾಡುವಂತೆ, ಮನಸ್ಸು ಸಮಾಧಾನಕರವಾಗಿರುವಂತೆ, ಇಂದು ಏನೇನು ಯೋಜನೆಗಳನ್ನು ಮಾಡ್ತೀರಾ ಅದರಿಂದ ಒಳ್ಳೆ ಒಳ್ಳೆ ಫಲ ಬರುವಂತೆ ಮತ್ತು ಸರಿಯಾಗಿ ನಡೆಯುವಂತೆ, ಬಹುಪಾಲು ಇಂದಿನ ಕೆಲಸ ಕಾರ್ಯಗಳು ಕಂಪ್ಲೀಟ್ ಆಗುವಂತೆ ಇಲ್ಲಿ ಚಂದ್ರನ ಪ್ರಭಾವ ಇರುತ್ತೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಅರ್ಧದಷ್ಟಾದರೂ ಇಂದಿನ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ರಿಸಲ್ಟನ್ನು ಪಡೆದುಕೊಳ್ತೀರಾ. ಕೆಲವು ಆಗದೇ ಇರುವಂತಹ ಸಾಧ್ಯತೆ ಇದೆ. ಪೂರ್ವಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಮೂರನೇ ನಕ್ಷತ್ರದಲ್ಲಿ ವಿಪತ್ತಾರಾಬಲದಲ್ಲಿ ಚಂದ್ರ ಸಂಚಾರ ಆಗುವಾಗ ಕಾರ್ಯ ವಿಳಂಬ ಆಗುವುದು, ಕಾರ್ಯಹಾನಿ ಆಗುವಂತಹ ಹೆಚ್ಚಿನ ಸಾಧ್ಯತೆ ಇದೆ. ಇಂದಿನ ಕೆಲಸ ಕಾರ್ಯಗಳಿಗೆ ಹೆಚ್ಚು ಎಫರ್ಟ್ ಹಾಕಬೇಕಾಗತ್ತೆ. ಕೆಲವು ಕೆಲಸ ಕಾರ್ಯಗಳಾಗತ್ತೆ, ಇನ್ನು ಕೆಲವು ಕೆಲಸ ಕಾರ್ಯಗಳು ಆಗೋದಿಲ್ಲ, ವಿಳಂಬ ಆಗುತ್ತೆ, ಮನಸ್ಸು ಸಮಾಧಾನಕರವಾಗಿರೋದಿಲ್ಲ. ಹಾಗಾಗಿ ಮನಸ್ಸನ್ನು ಬೆಳಗಿನಿಂದಲೇ ಶಾಂತವಾಗಿಟ್ಟುಕೊಂಡು ಕೆಲಸ ಕಾರ್ಯಗಳ ಯೋಜನೆಯನ್ನು ಸರಿಯಾಗಿ ಮಾಡಿ. ಉತ್ತರಾಭಾದ್ರ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಸಂಪತ್ತಾರಾಬಲದಲ್ಲಿ ಎರಡನೇ ನಕ್ಷತ್ರದಲ್ಲಿ ಚಂದ್ರ ಸಂಚಾರ. ನಿಮ್ಮ ಕೆಲಸ ಕಾರ್ಯಗಳಿಗೆ ಒಳ್ಳೆ ಫಲಗಳು, ಅಂದರೆ ಅಭಿವೃದ್ಧಿ ಫಲ, ಲಾಭದ ಫಲಗಳನ್ನು ನೀಡ್ತಾರೆ. ಮನಸ್ಸು ಸಂತೋಷಕರವಾಗಿರುತ್ತೆ. ಹಿಂದಿನ ವಿಷಯಗಳಿಂದ ಅಥವಾ ಈ ದಿನದ ಪ್ರಯತ್ನದಿಂದಲೂ ಅಭಿವೃದ್ಧಿ ಮತ್ತು ಒಳ್ಳೆ ಯೋಜನೆಗಳನ್ನು ಮಾಡ್ತೀರಾ. ಹಾಗಾಗಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಇಲ್ಲಿ ತಾರಾಬಲ ಒಳ್ಳೆಯದಿದ್ದರೂ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ವಿಪರೀತವಾದಂತಹ ಸಮಸ್ಯೆಗಳು ಇದ್ದಾಗ, ಈ ಒಂದು ಕೆಲಸದಲ್ಲಿ ನಾಲ್ಕೈದು ಜನ ಇದ್ದಾಗ ಅವರ ಒಂದು ತಾರಾಬಲದ ಅದೃಷ್ಟಗಳು ಸರಿ ಇಲ್ಲದೆ ಇರುವಾಗ ನಿಮ್ಮ ಕೆಲಸ ಕಾರ್ಯಗಳು ವಿಳಂಬ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಸರಿಯಾದ ಪ್ರಯತ್ನವನ್ನು ಮಾಡಿ. ರೇವತಿ ನಕ್ಷತ್ರದವರಿಗೆ ನಿಮ್ಮ ಜನ್ಮ ನಕ್ಷತ್ರದಿಂದ ಚಂದ್ರಗ್ರಹ ಒಂದನೇ ನಕ್ಷತ್ರ ಜನ್ಮ ತಾರಾಬಲದಲ್ಲಿ ನಿಮ್ಮ ನಕ್ಷತ್ರದಲ್ಲೇ ಸಂಚಾರ. ಅಂದರೆ ಜನ್ಮ ತಾರಾಬಲದಲ್ಲಿ ಚಂದ್ರ ಸಂಚರಿಸುವಾಗ ಮನಸ್ಸು ಗೊಂದಲದಿಂದಿರುವಂತೆ, ಒತ್ತಡಗಳು, ಕೆಲಸ ಕಾರ್ಯಗಳ ಒತ್ತಡಗಳಿರುವಂತೆ, ಹೆಚ್ಚಿನ ಕೆಲಸ ಕಾರ್ಯಗಳಿರುವಂತೆ ನಿಮಗೆ ಅನ್ನಿಸುತ್ತೆ ಮತ್ತು ಕಷ್ಟ ಆಗುತ್ತೆ ಆ ದಿನದ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡೋಕ್ಕೆ. ಮನಸ್ಸು ಸಂತೋಷಕರವಾಗಿರೋದಿಲ್ಲ. ಹಾಗಾಗಿ ಬೆಳಗಿನ ಸಂದರ್ಭದಲ್ಲಿಯೇ ಸರಿಯಾದ ಯೋಜನೆಗಳನ್ನು ಮಾಡಿ ಮನಸ್ಸನ್ನು ಚುರುಕಾಗಿ ಇಟ್ಕೊಳ್ಳಿ. ಉದಾಸೀನ ಏನಾದರೂ ಇದ್ದಾಗ ಅದು ಕಡಿಮೆಯಾಗುತ್ತೆ. ಆನಂತರ ನೀವು ಕೆಲಸ ಕಾರ್ಯಗಳನ್ನು ಚುರುಕಾಗಿ ಮಾಡಬಹುದು. ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಯೋಜನೆ ಮಾಡಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳಿ. ಕೆಲವು ಮಾತ್ರ ಆಗ ಒಳ್ಳೆ ಫಲಗಳು ಸಿಗುತ್ತೆ, ಇನ್ನು ಕೆಲವು ನಿಮಗೆ ಒಳ್ಳೆ ಫಲಗಳು ಸಿಗೋದಿಲ್ಲ. 27 ನಕ್ಷತ್ರದವರೆಗೂ ಈ ದಿನದ ನಿಮ್ಮ ಒಳ್ಳೆಯ ಆಲೋಚನೆಗಳ ಕೆಲಸ ಕಾರ್ಯಗಳಲ್ಲಿ ಶ್ರೀದೇವಿಯ ಅನುಗ್ರಹ ಇರಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.